ಪೂರ್ವಾಷಾಢ ನಕ್ಷತ್ರವು ಧನುರಾಶಿಯ ಮಧ್ಯದಲ್ಲಿದೆ. ಇದು ಇಪ್ಪತ್ತೇಳು ನಕ್ಷತ್ರಗಳ ಸರಣಿಯಲ್ಲಿ ಇಪ್ಪತ್ತನೇ ನಕ್ಷತ್ರವಾಗಿದೆ ಮತ್ತು ಇದನ್ನ ಜಲನಕ್ಷತ್ರ ಎಂದು ಕರೆಯಲಾಗುತ್ತೆ. ಕೌಸ್ ಆಸ್ಟ್ರಿಲಿಸ್, ಕೌಸ್ ಬೋರಿಯಾಲಿಸ್ ಮತ್ತು ಕೌಸ್ ಮೀಡಿಯಾ ಎಂಬ ಮೂರು ನಕ್ಷತ್ರಗಳು ಪೂರ್ವಾಷಾಢವನ್ನ ರೂಪಿಸುತ್ತವೆ. ಅವು ಸಾಮಾನ್ಯ ದೃಷ್ಟಿಗೆ ಗೋಚರಿಸುತ್ತವೆ ಮತ್ತು ಫ್ಯಾನ್ನ ಆಕಾರದಲ್ಲಿ ಗೋಚರಿಸುತ್ತವೆ. ಅದರ ಆಡಳಿತ ಗ್ರಹವಾದ ಶುಕ್ರವು ಈ ನಕ್ಷತ್ರದಲ್ಲಿ ಜನಿಸಿದ ಸ್ಥಳೀಯರ ಗುಣಲಕ್ಷಣಗಳು ಮತ್ತು ಜೀವನದ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತದೆ. ಅವರು ಹೆಮ್ಮೆ ಪಡುವವರು, ಸ್ನೇಹಪರರು ಮತ್ತು ತಮ್ಮ ಸಂಗಾತಿಯೊಂದಿಗೆ ಉತ್ತಮ ಪ್ರೀತಿ ಹಾಗೂ ತಿಳುವಳಿಕೆಯನ್ನು ಹಂಚಿಕೊಳ್ಳುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಕುರಿತಾದ ಇನ್ನಷ್ಟು ಮಾಹಿತಿ ಈ ವಿಡಿಯೋಲಿದೆ. ಪೂರ್ವಾಷಾಢ ನಕ್ಷತ್ರದ ಪುರುಷರು ಬಹಳ ಬುದ್ಧಿವಂತರು ಮತ್ತು ಅರ್ಥಗರ್ಭಿತರು. ಅವರು ತಮ್ಮನ್ನ ತಾವು ಧೈರ್ಯಶಾಲಿ ಮತ್ತು ಧೈರ್ಯವಂತರು ಎಂದು ಹೇಳಿಕೊಳ್ಳುತ್ತಾರೆ. ಆದರೆ ಸಮಯ ಬಂದಾಗ ಅವರು ಸಾಮಾನ್ಯವಾಗಿ ಮುಂದೆ ಹೋಗುವುದಿಲ್ಲ ಮತ್ತು ಧೈರ್ಯದಿಂದ ವರ್ತಿಸುತ್ತಾರೆ. ಕಷ್ಟದ ಪರಿಸ್ಥಿತಿಯಿಂದ ಹೊರಬರಲು ತಮ್ಮ ಆರಾಮ ವಲಯದಿಂದ ಏನಾದರೂ ಮಾಡುವುದು ಬಿಟ್ಟು ಅವರಿಗೆ ಬೇರೆ ಆಯ್ಕೆಗಳಿಲ್ಲದ ಸಂದರ್ಭಗಳಿವೆ. ಅವರು ಇತರ ಜನರ ಮನವೊಲಿಕೆಗೆ ಸುಲಭವಾಗಿ ಒಳಗಾಗುತ್ತಾರೆ ಮತ್ತು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅವರು ಕೆಟ್ಟವರಾಗಿದ್ದರೂ ನಂತರ ಅವರಿಗೆ ಹಾನಿ ಮಾಡೋ ಕೆಲಸಗಳನ್ನು ಮಾಡಲು ಒಪ್ಪುತ್ತಾರೆ. ಈ ನಕ್ಷತ್ರದ ಪುರುಷರು ಸಾಮಾನ್ಯವಾಗಿ ತುಂಬಾ ತೀಕ್ಷ್ಣವಾದ ನಾಲಿಗೆಯನ್ನ ಹೊಂದಿರುತ್ತಾರೆ ಮತ್ತು ವಾದದಲ್ಲಿ ಅದನ್ನ ಹೇಗೆ ಬಳಸಬೇಕೆಂದು ತಿಳಿದಿರುತ್ತಾರೆ. ಹಾಗಾಗಿ ಅವರ ವಿರುದ್ಧದ ಹೋರಾಟದಲ್ಲಿ ಗೆಲುವು ಸಾಧಿಸುವುದು ಕಷ್ಟ ಮತ್ತು ಪ್ರಾಮಾಣಿಕ ಜನರು ಅವರ ಸುತ್ತಲೂ ಇದ್ದರೆ ಮಾತ್ರ ಮುಂದುವರಿಯಬೇಕು. ಅವರು ಅತೀಂದ್ರಿಯ ಅಧ್ಯಯನದಲ್ಲಿ ಆಸಕ್ತಿಯನ್ನ ಗಳಿಸುತ್ತಾರೆ. ಮೂವತ್ತೆರಡು ವರ್ಷಕ್ಕಿಂತ ಮೊದಲು ಮತ್ತು ಆಸುಪಾಸಿನಲ್ಲಿ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರತೆಯನ್ನ ಕಾಪಾಡಿಕೊಳ್ಳಲು ಕಷ್ಟವಾಗುತ್ತದೆ. ಆದರೆ ಅವರು ಐವತ್ತು ವರ್ಷವನ್ನ ತಲುಪುತ್ತಿದ್ದಂತೆ ಅವರು ಕ್ರಮೇಣ ಸ್ಥಿರ ಮತ್ತು ಸ್ಥಿರವಾದ ಜೀವನವನ್ನ ನಿರ್ಮಿಸುತ್ತಾರೆ. ಈ ಪೂರ್ವಾಷಾಢ ನಕ್ಷತ್ರದ ಪುರುಷರಿಗೆ ಅವರ ತಂದೆ ತಾಯಿಗಳ ವಿಷಯದಲ್ಲಿ ಹೆಚ್ಚಿನ ಹೊಂದಾಣಿಕೆ ಇರುವುದಿಲ್ಲ. ಆದರೆ ಅವರ ತಮ್ಮ ಸಹೋದರ ಸಹೋದರಿಯರೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿರುತ್ತಾರೆ. ಅವರು ತಮ್ಮ ಜೀವನದ ಬಹುಪಾಲು ವಿದೇಶಗಳಲ್ಲಿ ಕಳೆಯೋ ಅವಕಾಶವಿದೆ. ಅವರು ತಮ್ಮ ಗೆಳೆಯರಿಗಿಂತ ತಡವಾಗಿ ಮದುವೆಯಾಗಬಹುದಾದರೂ ಅವರು ತಮ್ಮ ಸಂಗಾತಿಯೊಂದಿಗೆ ಕೆಲವು ಸಣ್ಣ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟರೆ ಸಂತೋಷದ ಮತ್ತು ಆರೋಗ್ಯಕರ ವೈವಾಹಿಕ ಜೀವನವನ್ನ ಹೊಂದಿರುತ್ತಾರೆ. ಅವರ ಹೆತ್ತವರಿಗಿಂತ ಭಿನ್ನವಾಗಿ ಅವರು ತಮ್ಮ ಮಾವಂದಿರೊಂದಿಗೆ ಬಹಳ ನಿಕಟ ಸಂಬಂಧವನ್ನ ಹೊಂದಿರುತ್ತಾರೆ. ಅವರ ಮಕ್ಕಳು ಬುದ್ಧಿವಂತರಾಗುತ್ತಾರೆ ಮತ್ತು ಕುಟುಂಬಕ್ಕೆ ಹೆಸರು ತರುವುದರಿಂದ ಅವರ ಮಕ್ಕಳ ವಿಷಯಕ್ಕೆ ಬಂದರೆ ಅವರು ಅದೃಷ್ಟವಂತರು. ಈ ಪುರುಷರ ಆರೋಗ್ಯವು ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ಆದರೂ ಅವರು ಯಾವಾಗಲೂ ಎಲ್ಲವೂ ಉತ್ತಮವಾಗಿಲ್ಲ ಎಂಬ ಭಾವನೆಯನ್ನ ಹೊಂದಿರುತ್ತಾರೆ ಮತ್ತು ಅದರ ಪ್ರಕಾರ ಅವರು ಅನಾರೋಗ್ಯವನ್ನ ಕೈ ಹಿಡಿಯುತ್ತಾರೆ. ಅದು ಗುಣವಾಗಲು ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಅನಾರೋಗ್ಯವು ಅವರ ಜೀವನ ಶೈಲಿ ಮತ್ತು ಕೆಲಸದ ಕಾರ್ಯಕ್ಷಮತೆಯ ಮೇಲೆ ಪರಿಣಾಮ ಬೀರುವುದಿಲ್ಲ. ಇನ್ನು ಮಹಿಳೆಯ ವಿಚಾರಕ್ಕೆ ಬಂದರೆ, ಮಹತ್ವಾಕಾಂಕ್ಷೆಯು ಪೂರ್ವಾಷಾಢ ನಕ್ಷತ್ರದ ಸ್ತ್ರೀಯನ್ನು ವಿವರಿಸಲು ಪದಗಳೇ ಸಾಲದು, ಯಾಕೆಂದರೆ ಅವರು ತಮ್ಮ ಗುರಿಗಳನ್ನು ಸಾಧಿಸಲು ಎಲ್ಲವನ್ನೂ ಮಾಡುತ್ತಾರೆ. ಅವರು ಹೆಚ್ಚು ಬುದ್ಧಿವಂತರು ಮತ್ತು ಜ್ಞಾನವುಳ್ಳವರಾಗಿದ್ದಾರೆ. ಉತ್ತಮ ಕೆಲಸದ ನೀತಿಯನ್ನ ಹೊಂದಿದ್ದಾರೆ ಮತ್ತು ತಮ್ಮ ಕೆಲಸಕ್ಕೆ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲು ಶಕ್ತಿಯುತರಾಗಿದ್ದಾರೆ. ಈ ಸ್ವಭಾವದಿಂದಾಗಿ ಅವರು ತಮ್ಮ ಕಂಪನಿಯಲ್ಲಿ ಉನ್ನತ ಉದ್ಯೋಗಿಗಳಲ್ಲಿ ಒಬ್ಬರಾಗುತ್ತಾರೆ. ವ್ಯಕ್ತಿತ್ವದ ವಿಷಯದಲ್ಲಿ ಅವರು ಮುಕ್ತ ಸ್ವಭಾವದವರು ಮತ್ತು ಬಹಿರಂಗವಾಗಿ ಮಾತನಾಡುತ್ತಾರೆ ಮತ್ತು ಬಹಳ ಸುಲಭವಾಗಿ ಸ್ನೇಹಿತರನ್ನ ಮಾಡಬಹುದು. ಆದರೆ ಕೆಲವೊಮ್ಮೆ ಇತರರೊಂದಿಗೆ ಗುಂಪಿನಿಂದ ಹೊರಗುಳಿಯುತ್ತಾರೆ ಮತ್ತು ಅಂತಿಮವಾಗಿ ಅವರನ್ನ ನೋಯಿಸುತ್ತಾರೆ. ಅವರು ಪೊಳ್ಳು ಭರವಸೆಗಳನ್ನು ನೀಡೋ ಪ್ರವೃತ್ತಿಯನ್ನ ಹೊಂದಿದ್ದಾರೆ ಮತ್ತು ಅವುಗಳನ್ನು ಪೂರೈಸದೆ ಕೊನೆಗೊಳ್ಳುತ್ತಾರೆ. ಈ ನಕ್ಷತ್ರದ ಸ್ತ್ರೀಯರು ಬಹಳ ಅರ್ಥಗರ್ಭಿತರಾಗಿದ್ದಾರೆ ಮತ್ತು ಕಷ್ಟಕರ ಸಂದರ್ಭಗಳಲ್ಲಿ ಪರಿಹಾರಗಳೊಂದಿಗೆ ಬರಬಹುದು. ಪೂರ್ವಾಷಾಢ ನಕ್ಷತ್ರದವರ ಉನ್ನತ ಸಾಧನೆಯ ಸ್ವಭಾವದಿಂದಾಗಿ ಈ ನಕ್ಷತ್ರದ ಮಹಿಳೆಯರು ಉತ್ತಮ ಶಿಕ್ಷಣವನ್ನು ಪಡೆಯಲು ಬಯಸುತ್ತಾರೆ ಮತ್ತು ಅವರ ಶೈಕ್ಷಣಿಕ ಸಾಧನೆಗಳು ಇತರರಿಗಿಂತ ಉತ್ತಮವಾಗಿರುತ್ತದೆ. ಅವರು ಕಲಿಯಲು ಮತ್ತು ಜ್ಞಾನವನ್ನು ಪಡೆಯಲು ಇಷ್ಟಪಡುವ ಕಾರಣ ಶಿಕ್ಷಕ ಅಥವಾ ಕಾಲೇಜು ಪ್ರಾಧ್ಯಾಪಕರಂತಹ ವೃತ್ತಿಗಳು ಅವರಿಗೆ ಹೆಚ್ಚು ಸೂಕ್ತಕರವಾಗಿರುತ್ತದೆ. ಅವರ ಸ್ಪರ್ಧಾತ್ಮಕ ಸ್ವಭಾವದಿಂದಾಗಿ ಅವರು ಬ್ಯಾಂಕರ್ ಆಗಬಹುದು ಮತ್ತು ಆ ಕೆಲಸದಲ್ಲೂ ಒಳ್ಳೆಯದನ್ನು ಮಾಡುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಈ ಹೆಣ್ಣು ಮಕ್ಕಳು ಪ್ರಕೃತಿಯೊಂದಿಗೆ ಆಧ್ಯಾತ್ಮಿಕ ಸಂಪರ್ಕವನ್ನು ಸೃಷ್ಟಿಸಲು ಬಯಸುತ್ತಾರೆ ಮತ್ತು ತಮ್ಮೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತಾರೆ. ಈ ನಕ್ಷತ್ರದ ಸ್ತ್ರೀಯರು ತಮ್ಮ ಗಂಡಂದಿರೊಂದಿಗೆ ಉತ್ತಮ ಹೊಂದಾಣಿಕೆಯನ್ನು ಹೊಂದಿರುತ್ತಾರೆ ಮತ್ತು ಅವರು ತುಂಬ ಆರೋಗ್ಯಕರ ಸಂಬಂಧವನ್ನು ಹೊಂದಿರುತ್ತಾರೆ. ಅವರ ಮತ್ತು ಅವರ ಗಂಡಂದಿರ ನಡುವಿನ ಬಾಂಧವ್ಯವು ಅವರ ದಾಂಪತ್ಯದ ಉದ್ದಕ್ಕೂ ಬಲಗೊಳ್ಳುತ್ತದೆ ಮತ್ತು ಅವರ ಪ್ರೀತಿಯು ಸಮಯ ಕಳೆದಂತೆ ಗಾಢವಾಗುತ್ತದೆ. ಅವರು ತುಂಬಾ ಮೆಚ್ಚೋ ಪತಿಯನ್ನ ಹೊಂದಿರುತ್ತಾರೆ. ಅವರು ಅವರನ್ನ ಸಂತೋಷವಾಗಿರಿಸುತ್ತಾರೆ. ಆದರೆ ಅವರ ಮಕ್ಕಳು ಅವರಿಗೆ ಹೆಚ್ಚು ಪ್ರಯೋಜನವನ್ನ ನೀಡದಿರಬಹುದು ಅಥವಾ ಅವರ ನಿರೀಕ್ಷೆಗಳಿಗೆ ತಕ್ಕಂತೆ ಬದುಕದಿರಬಹುದು. ಈ ನಕ್ಷತ್ರದ ಸ್ತ್ರೀಯರ ಆರೋಗ್ಯವು ಸಾಮಾನ್ಯವಾಗಿರುತ್ತದೆ. ಯಾವುದೇ ಪ್ರಮುಖ ಸಮಸ್ಯೆಗಳಿಲ್ಲದಿದ್ದರೂ ಕೆಲವೊಮ್ಮೆ ಅವರಿಗೆ ತೊಂದರೆಯಾಗಬಹುದು. ಅವರು ತಮ್ಮ ಗರ್ಭಾಶಯ ಅಥವಾ ತೊಡೆಯ ಸಮಸ್ಯೆಗಳನ್ನು ಎದುರಿಸಬಹುದು. ಆದರೆ ಈ ಸಮಸ್ಯೆಗಳು ಚಿಕ್ಕದಾಗಿರುತ್ತವೆ ಮತ್ತು ಅತ್ಯಲ್ಪವಾಗಿರುತ್ತದೆ. ಈ ನಕ್ಷತ್ರದ ಮೊದಲ ಪಾದವು ಸೂರ್ಯನಿಂದ ಪ್ರಾಬಲ್ಯ ಹೊಂದಿದೆ ಮತ್ತು ಸಿಂಹ ನವಾಂಶದಲ್ಲಿದೆ. ಸಿಂಹ ಮತ್ತು ಸೂರ್ಯನನ್ನು ಪರಿಗಣಿಸಿ ಈ ಜನರು ತಮ್ಮ ಸಾಧನೆಗಳಲ್ಲಿ ಸಾಕಷ್ಟು ಹೆಮ್ಮೆಯನ್ನ ಹೊಂದಿರುತ್ತಾರೆ.